Marvella Infrastructure and Housing Private Limited ರವರ ವತಿಯಿಂದ ಅಭಿವೃದ್ಧಿ ಹೊಂದಿರುವ ಬಡಾವಣೆಯಲ್ಲಿ ಸೈಟ್ ನಿಮ್ಮದಾಗಿಸಿಕೊಳ್ಳುವ ಸುವರ್ಣ ಅವಕಾಶ. ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ನಗರಕ್ಕೆ ಹೊಂದಿಕೊಂಡಿರುವ ಎಪಿಎಂಸಿ ಮಾರುಕಟ್ಟೆಯಿಂದ ಊಲವಾಡಿ ರಸ್ತೆಯ ಶೌರ್ಯ ಶಾಲೆಯ ಪಕ್ಕದಲ್ಲಿ ಕೇಂದ್ರೀಕೃತಗೊಂಡಿದ್ದು, ಡಿಸಿ ಕನ್ವೆನ್ಷನ್ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನೆ ಇಲಾಖೆಯಿಂದ ಅನುಮೋದಿತಗೊಂಡಿದ್ದು, ಪ್ರತಿ ನಿವೇಶನವು ಈ ಖಾತೆ ಹೊಂದಿರುತ್ತದೆ. ನಮ್ಮಲ್ಲಿ 40 50, 40 60, 30 50, 30 40 ಅಳತೆಗಳು ಹೊಂದಿರುತ್ತದೆ ಹಾಗೂ ಪ್ರತಿಯೊಂದು ಸೈಟ್ಗಳಿಗೂ ಬ್ಲಾಕ್ ಟಾಪ್ ರೋಡ್ಸ್, 40 ಫೀಟ್, 30 ಫೀಟ್ ಸೈಟ್ ಸೈಜ್ ಸೈಟುಗಳು, ಮಳೆ ನೀರು ಹರಿಯುವ ಚರಂಡಿ, ಒಳಚರಂಡಿ ವ್ಯವಸ್ಥೆ, ಉತ್ತಮ ನೀರಿನ ಸೌಲಭ್ಯ, ಬೀದಿ ದೀಪಗಳು, ಉದ್ಯಾನವನ, overhead water tank, children play area, green park, club house, swimming pool, indoor ಮತ್ತು ಔಟ್ಡೋರ್ ಗೇಮ್ಸ್, 24 ಗಂಟೆ ಸೆಕ್ಯೂರಿಟಿ ವ್ಯವಸ್ಥೆ, ಸಿಸಿಟಿವಿ ವ್ಯವಸ್ಥೆ, ಸೇವೇಜ್ ಟ್ರೀಟ್ಮೆಂಟ್ ಪ್ಲಾಂಟ್, ಅಲಂಕಾರಿಕ ಗಿಡಗಳು ಉಳ್ಳ ಸೈಟುಗಳ ಮಾರಾಟ ಆರಂಭವಾಗಿದ್ದು, ಈಗಲೇ ಸೈಟ್ ಖರೀದಿಸಿ ಮಾಡಲು ಸಂಪರ್ಕಿಸಿ: ಜಗದೀಶ್, ಮೊಬೈಲ್ ಸಂಖ್ಯೆ 9845219259, ಮಂಜು ಹೂಳವಾಡಿ, 9164448762, ಶ್ರೀನಿವಾಸ, 9448.
ಕಳ್ಳತನ ಗುರುತಿಸಿ ಸಂರಕ್ಷಿಸಿಕೊಳ್ಳಲು ವಕ್ಫ್ ಅಧಿಕಾರಿಗಳಿಗೆ ಮನವಿ. ವಕ್ಫ್ ಆಸ್ತಿಗಳಲ್ಲಿ ಲೇಔಟ್ ನಿರ್ಮಾಣ ಮಾಡಿರುವ ಆರೋಪ. ತಾಲೂಕಿನ ಉಪ್ಪರಪೇಟೆ ಸರ್ವೆ ನಂಬರ್ 4 ಸೇರಿದಂತೆ ನಗರ ಭಾಗದಲ್ಲಿರುವ ವಕ್ಫ್ ಆಸ್ತಿ. ಚಿಂತಾಮಣಿ ತಾಲೂಕಿನಲ್ಲಿ ವಿವಿಧೆಡೆ ವಕ್ಫ್ ಜಮೀನು ಇದ್ದು, ಪ್ರಭಾವಿ ವ್ಯಕ್ತಿಗಳು ಕಬಳಿಸಿಕೊಂಡು ಲೇಔಟ್ಗಳು ನಿರ್ಮಾಣ ಮಾಡಿದ್ದರೂ ಇದಕ್ಕೆ ಸಂಬಂಧಪಟ್ಟ ಸಚಿವರು ಹಾಗೂ ಅಧಿಕಾರಿಗಳು ಸೈಲೆಂಟ್ ಆಗಿದ್ದಾರೆ ಎಂದು ಆರ್ಟಿಐ ಕಾರ್ಯಕರ್ತ ಸೈಯದ್ ಮಾಲಿಕ್ ಪಾಷಾರವರು ಆರೋಪಿಸಿದರು. ಇಂದು ನಗರದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಅವರು, ತಾಲೂಕಿನಲ್ಲಿ ವಿವಿಧೆಡೆ ವಕ್ಫ್ ಆಸ್ತಿಗಳು ಕಬಳಿಕೆಯಾಗಿದ್ದರೂ ಇದಕ್ಕೆ ಸಂಬಂಧಪಟ್ಟ ಸಚಿವರು ಹಾಗೂ ವಕ್ಫ್ ಅಧಿಕಾರಿಗಳು ಸೈಲೆಂಟ್ ಆಗಿರೋದು ಹಲವು ಅನುಮಾನಗಳಿಗೆ ದಾರಿ ಮಾಡಿಕೊಟ್ಟಂತಾಗಿದೆ. ತಾಲೂಕಿನಲ್ಲಿ ಇರುವ ವಕ್ಫ್ ಜಮೀನು ವಕ್ಫ್ ಬೋರ್ಡ್ಗೆ ಸೇರಿರುವ ಜಮೀನು ಅಥವಾ ಇಲ್ಲವೋ ಎಂದು ಒಂದು ವಾರದ ಒಳಗಡೆ ಗುರುತಿಸಿಕೊಳ್ಳಲಿಲ್ಲ ಎಂದರೆ ನನ್ನ ಬಳಿ ಇರುವ ದಾಖಲೆಗಳ ಸಮೇತ ಕಾನೂನು ಹೋರಾಟ ನಡೆಸುವುದಾಗಿ ಎಚ್ಚರಿಕೆ ನೀಡಿದ್ದಾರೆ.
ಎರಡು ಮೂರು ಸಲ ಇದ್ರ ಬಗ್ಗೆ ಹೇಳಿಕೆ ಕೊಟ್ಟಿದ್ದಾರೆ.
ವಕ್ಫ್ ಬೋರ್ಡ್ ಪ್ರಾಪರ್ಟೀಸ್ ಏನಿದೆ ಅದನ್ನೆಲ್ಲ ಐಡೆಂಟಿಫೈ ಮಾಡಬೇಕು, ಯಾರು ಒತ್ತುವರಿ ಮಾಡಿದ್ದಾರೆ ಅದನ್ನೆಲ್ಲ ನಾವು ಮತ್ತೆ ಸರಿಪಡಿಸ್ಕೋಬೇಕು ಅನ್ನೋದು ಒಂದು ಅವ್ರಿಗೆ ಒಂದು ಇದು ಮಾಡಿದ್ದಾರೆ. ಕಮಿಷನರ್ಗೆಲ್ಲ, ವಕ್ಫ್ ಬೋರ್ಡ್ ಚೇರ್ಮನ್ಗೆಲ್ಲ ಆದೇಶ ಮಾಡಿದ್ದಾರೆ. ಬಟ್ ಆ ಕಾರ್ಯ ಚಿಂತಾಮಣಿ ತಾಲೂಕಲ್ಲಿ ಇನ್ನೂ ಯಾರೂ ಸ್ಟಾರ್ಟ್ ಮಾಡಿಲ್ಲ. ಈಗ ಉದಾಹರಣೆಗೆ ಈ ವಕ್ಫ್ ಬೋರ್ಡ್ ಗೆಜೆಟ್ ನೋಟಿಫಿಕೇಷನಲ್ಲಿ ಉಪ್ಪರ್ಪೇಟೆ ಅಂಬಾಜದುರ್ಗ ಹೋಬಳಿಯಲ್ಲಿ ಸರ್ವೆ ನಂಬರ್ 4 4 ಎಕರೆ 9 ಗುಂಟೆ. ಈಗ ಬಹುಶಃ ಅಲ್ಲಿ ಏನೋ ಲೇಔಟ್ ಕನ್ಸ್ಟ್ರಕ್ಷನ್ ಏನೋ ಆಗ್ತಾಯಿದೆ. ಈ ಗೆಜೆಟ್ ನೋಟಿಫಿಕೇಷನಲ್ಲಿ ಸೇಮ್ ಪ್ರಾಪರ್ಟಿ ಇದೆ. ಈ ನಮ್ಮ ಊರಲ್ಲಿ ಗಣ್ಯರು ಒಬ್ಬರ ಹೆಸರಲ್ಲಿ ಸೇಮು ಸರ್ವೆ ನಂಬರ್ 4 ಉಪ್ಪರಪೇಟೆ ಅಂಬಾಜದುರ್ಗ ಹೋಬಳಿ ಅಂತ ಬರ್ತದೆ. ವಕ್ಫ್ ಬೋರ್ಡ್ ಅವರು ಇದನ್ನು ಒಂದು ವಾರದಲ್ಲಿ, ನಾನು ಗಡುವು ಕೊಡ್ತಾಯಿದ್ದೀನಿ, ಒಂದು ವಾರದಲ್ಲಿ ಈ ಪ್ರಾಪರ್ಟಿ ಅವ್ರದ್ದಾ ಇಲ್ಲ ಅಂತ ಹೇಳ್ಬಿಟ್ಟು ಕ್ಲಾರಿಫಿಕೇಷನ್ ಕೊಡಬೇಕು ವಿತ್ ದಾಖಲೆ ಸಮೇತ, ವಿತ್ ಆಲ್ ರಿಲೆವೆಂಟ್ ಡಾಕ್ಯುಮೆಂಟ್ಸು ಇವ್ರು ಪ್ರೂವ್ ಮಾಡಬೇಕು. ಇಲ್ಲ ಅಂದಲ್ಲಿ ಸುಮ್ಮನೆ ಅಮಾಯಕರ ಜನರು ಪ್ರಾಪರ್ಟಿಗಳು ವಕ್ಫ್ ಬೋರ್ಡ್ ಅವರು ಲಿಸ್ಟಲ್ಲಿ ಗ್ಯಾಜೆಟಲ್ಲಿ ಹಾಕ್ಕೊಂಡು ತೊಂದರೆ ಮಾಡಬಾರ್ದು. ಇವ್ರು ಅವ್ರು ಸೊತ್ತಿದೆಯಾ, ಅವ್ರ ಮುಂದೆ ಬಂದು ಏನಿದೆ ಜನರು ಮುಂದೆ ಇಡಬೇಕು. ಇಲ್ಲ ಅವ್ರು ಸೊತ್ತಿಲ್ಲ ಅಂದರೆ ಈಗ ಅಮಾಯಕರು ನಿಮ್ಮ ಸೊತ್ತು ನಮ್ಮ ಸೊತ್ತೆಲ್ಲ ಅವರು ಗೆಜೆಟಲ್ಲಿ ಹಾಕ್ಕೊಂಡ್ಬಿಟ್ರೆ ಡಬಲ್ ಎಂಟ್ರಿ ಇರ್ತದೆ. ಈಗ ನೋಡಿ, ಈ ಸರ್ವೆ ನಂಬರ್ 4 4 ಎಕರೆ ಡಬಲ್ ಎಂಟ್ರಿ. ಈಗ ಯಾರ್ದಂತ ಜನ ನಾವು ಅನ್ಕೋಬೇಕು, ಕನ್ಫ್ಯೂಷನ್ನು ಇದು ಅವ್ರದಾ ಇವ್ರದಾ? ಇಲ್ಲ ನಿಮ್ಗೆ ಯೋಗ್ಯತೆ ಇದೆಯಾ ಅಧಿಕಾರಿಗಳೇ, ವಕ್ಫ್ ಬೋರ್ಡ್ ಅಧಿಕಾರಿಗಳಿಗೆ ಹೇಳ್ತಾ ಇದ್ದೀನಿ, ಒಂದು ವಾರ ನಿಮ್ಗೆ ಗಡುವು ಕೊಡ್ತಾ ಇದ್ದೀನಿ, ಇಲ್ಲ ಅಂದರೆ ನಾನು ಪ್ರೂವ್ ಮಾಡ್ತೀನಿ ಇದೇನಿದೆ ಅಂತ. ನೀವು ಖುದ್ದಾಗಿ ಬಂದು ಇದ್ರ ದಾಖಲೆ ಸಮೇತ ಇದು ನಿಮ್ದಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ಐಡೆಂಟಿಫೈ ಮಾಡಿ ಹೇಳಿ ಹೋಗ್ಬೇಕು. ಎರಡನೇ ಪ್ರಾಪರ್ಟಿ ಬಂದು ಖಾತಾ ಚಿಂತಾಮಣಿ ಟೌನಲ್ಲಿ ನೋಡಿ, ಪೇಪರ್ಸ್ ಇದೆ, 3 ಪ್ರಾಪರ್ಟಿ ಬರ್ತದೆ. ಸರ್ವೆ ನಂಬರು, ಅಯ್ಯೋ ಖಾತಾ ನಂಬರು ಏನು ಸರ್, 1153/1079, 13 into 25. ಈ MG ರೋಡಲ್ಲಿ ಗೌರ್ಮೆಂಟ್ ಬಸ್ ಸ್ಟ್ಯಾಂಡ್ ಮುಂದೆ 2 ಅಂಗಡಿ ಇದೆ. ಆಪೋಸಿಟಲ್ಲಿ ಒಂದು ದೊಡ್ಡ ಅಂಜುಮನ್ ಇದೆ. ನಾವೆಲ್ಲ ನೋಡ್ತಾ ಇದ್ವಿ ಚಿಕ್ಕ ಮಕ್ಕಳಿದ್ದಾಗ, ಅಲ್ಲಿ ಮಕ್ಕಳು ಅಂಜುಮನ್ ಮದ್ರಸಾ ಥರ ಇಟ್ಟಿದ್ವಿ. ಇವತ್ತು ಆ ಪ್ರಾಪರ್ಟಿ ಗೆಜೆಟ್ ನೋಟಿಫಿಕೇಷನಲ್ಲಿ ವಕ್ಫ್ ಬೋರ್ಡ್ದು ಇದೆ. ಬಟ್ ವಕ್ಫ್ ಬೋರ್ಡ್ ಅವ್ರು ಕೇಳಿದ್ರೆ ನಮ್ಗೆ ಗೊತ್ತಿಲ್ಲ ಅಂತಾರೆ. ಗೊತ್ತಿಲ್ಲ ಅಂದಲ್ಲಿ ನೀವು ಗೆಜೆಟ್ ನೋಟಿಫಿಕೇಷನ್ ಎಲ್ಲ ಮಾರ್ಕ್ ಆಗಿರೋ ಪ್ರಾಪರ್ಟಿನ ತೆಗೆದುಬಿಡಿ ಲಿಸ್ಟಲ್ಲಿ, ಯಾಕೆ ಇಟ್ಕೊಂಡಿರ್ತೀರಾ? ಇಲ್ಲ ನಿಮ್ಮ ಸೊತ್ತಿದೆಯಾ, ನೀವು ಧೈರ್ಯವಾಗಿ ಮುಂದೆ ಬಂದು ಅದು ನಿಮ್ಮ ಹತ್ರ ದಾಖಲೆಗಳಿದೆ, ನಿಮ್ಮ ಹತ್ರ ಇಲ್ಲ ಅಂದರೆ ನಾನು ಕೊಡಬಲ್ಲೆ, ನಿಮಗೆ ದಾಖಲೆ ಕೊಡ್ತೀನಿ. ನಿಮಗೆ ನೀವು ಟಾಸ್ಕ್ ಫೋರ್ಸ್ ಮಾಡ್ತೀರೋ ಇನ್ನೊಂದು ಮಾಡ್ತೀರೋ, ಮಿನಿಸ್ಟ್ರ್ ಸರ್ಕಾರ ಇದೆ, ವಕ್ಫ್ ಬೋರ್ಡ್ ಮಿನಿಸ್ಟರ್ ಸಹಕಾರ ಇದೆ, ಏನೋ ಕಾನೂನುಬದ್ಧವಾಗಿ ನೀವು ಕೆಲಸ ಮಾಡಿ. ತಿಳಿದು ಮುಚ್ಚಾಳಿಕೆ ಮುಚ್ಚಾಟ ನೀವು ಮಾಡೋದು ವಕ್ಫ್ ಅಧಿಕಾರಿಗಳು ತಪ್ಪು. ವಕ್ಫ್ ಅಧಿಕಾರಿಗಳು ಕರಪ್ಷನ್ಸು ಜಾಸ್ತಿ ಇದೆ. ಇದೊಂದು ಎರಡು ಉದಾಹರಣೆ ಹೇಳ್ತೀನಿ. ಇವತ್ತು ಬೇರೆಯವ್ರ ಪೊಸೆಷನ್ಗೆ ಹಾಕ್ಕೊಂಡು ಎನ್ಕ್ರೋಚ್ ಮಾಡಿಕೊಂಡು ರಾಜಾರೋಷವಾಗಿದ್ದಾರೆ. ಇಲ್ಲ ನಿಮ್ಮ ಸೊತ್ತಿದ್ರೆ ನೀವು ಕ್ಲಾರಿಫೈ ಮಾಡಿ. ಎರಡನೇ ವಿಚಾರ, ನಮ್ಮ ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರಿಗೂ ನಾನು ಭಾಳ ರಿಕ್ವೆಸ್ಟ್ ಮಾಡ್ಕೊಳ್ಳಿದ್ದೇನೆ ಅಂದರೆ, ಅವ್ರ ಮೇಲೆ ನನಗೆ ಅಪಾರ ನಂಬಿಕೆ ಇದೆ. ನಾನು ಅಲ್ಲಿದ್ದು ಅವ್ರ ಕಾರ್ಯ ಅದೆಲ್ಲ ನಾನು ನೋಡಿದ್ದೀನಿ. ಅವ್ರ ಮೇಲೆ ನಂಬಿಕೆಯಿಂದ ಹೇಳ್ತೀನಿ. ಈ ವಿಚಾರ ಬಂದಾಗ ನಾನು ಈ ವಿಚಾರ ನಿಮಗೂ ಇದ್ರ ದಾಖಲೆಗಳೆಲ್ಲ ನಾನು ಪೋಸ್ಟ್ ಮಾಡ್ತೀನಿ ಈ ವಾರದಲ್ಲಿ. ಈ ವಿಚಾರ ಬಂದಾಗ ಅದನ್ನು ನೀವು ಕ್ಲಾರಿಫೈ ಮಾಡಿ. ಅದು ನಿಜವಾಗ್ಲೂ ವಕ್ಫ್ ಬೋರ್ಡ್ಗೆ ಸೇರುತ್ತಂದರೆ ನೀವು ವಕ್ಫ್ ಬೋರ್ಡ್ಗೆ ಸೇರಿಸ್ಬಿಡಿ ಅದು. ಇಲ್ಲ ಜನರಿಗೆ ಸೇರಿಸೋದಂದರೆ ಜನರಿಗೆ ಸೇರಿಸಿ. ಇಂಥ ಸುಮಾರು ಪ್ರಾಪರ್ಟೀಸ್ ಇದೆ, ಇದನ್ನೆಲ್ಲ ಕ್ಲಾರಿಫೈ ಆಗಬೇಕು, ಗೊಂದಲ ಇರಬಾರ್ದು. ನಾನು ಜಾಮೆ ಮಸ್ಜಿದ್ ಕಮಿಟಿಗೂ ಒಂದು ರಿಕ್ವೆಸ್ಟ್ ಮಾಡ್ತೀನಿ. ಜಾಮೆ ಮಸ್ಜಿದ್ ಕಮಿಟಿ ಅಂದರೆ ಎಲ್ಲ ಊರು ಜನ ನಿಮ್ಮಿಂದ ಒಂದು ನಿರೀಕ್ಷೆ ಇಟ್ಕೊಂಡಿರ್ತಾರೆ. ನೀವು ಕಮಿಟಿ ಬರೀ ಮಸ್ಜಿದ್ಗಲ್ಲ, ನೀವೆಲ್ಲ ಕಮ್ಯುನಿಟಿಗೆ, ತಾಲೂಕಲ್ಲಿರೋ ಜನರಿಗೆ ನೀವೊಂದು ಆದೇಶ, ನೀವೊಂದು ಮಾರಲ್ ಇದ್ದಂಗೆ. ಇದು ನೀವು ಪ್ರಶ್ನೆ ಮಾಡಬೇಕಿತ್ತು ಜಾಮೆ ಮಸ್ಜಿದ್ ಕಮಿಟಿಯವರು. ಇವತ್ತು ನಾನು ಈ ಪ್ರೆಸ್ ಮುಖಾಂತರ ನಿಮ್ಗೆ ವಿಚಾರ ತಿಳಿಸ್ತಾ ಇದ್ದೀನಿ ಕಮಿಟಿಯವರಿಗೆ. ನೀವು ಇದನ್ನು ಸಹಕರಿಸಿ ನಮ್ಮ ಜೊತೆ, ನೀವು ಇದನ್ನು ಧ್ವನಿ ಎತ್ತಬೇಕು. ಯಾಕಂದರೆ ಕಳುವು ಆಗಿರೋದನ್ನು ನೋಡಿಕೊಂಡು ಕಮಿಟಿಯವರು ಸುಮ್ಮನೆ ಕೂತ್ಕೋಬಾರ್ದು. ನಿಮ್ಮದು ಮಾರಲ್ ರೆಸ್ಪಾನ್ಸಿಬಿಲಿಟಿ ಇದೆ, ಬೇಕಾದಷ್ಟು ಜವಾಬ್ದಾರಿ ಇದೆ. ಎಲ್ಲೋ ಒಂದು ಕಡೆ ಕಳ್ಳತನ ಆಗಿದೆಯಾ, ಇಲ್ಲ ಅನ್ಯಾಯ ಆಗಿದೆಯಾ, ನೀವು ವಕ್ಫ್ ಬೋರ್ಡ್ ಅಲ್ಲೇ ಬರೋದು. ಕಮಿಟಿನೂ ಜಾಮೆ ಮಸ್ಜಿದ್ ಕಮಿಟಿನೂ Waqf board part of Waqf board ಅಲ್ವಾ? You have the basic and moral responsibility ನಿಮಗಿದೆ. ನಾನು ಹೇಳಬೇಕಂತಿಲ್ಲ, ನಾನು ಕಾದು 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 ಯಾರು ಮುಂದೆ ಬರಲಿಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತೇನೆ. ನನಗೆ ಕೆಲವ್ರು ಹೇಳ್ತಾರೆ, ನಾನು ನಮಗೇನು ಬಿಡಪ್ಪ, ಯಾರ್ಯಾರಾದ್ರೂ ಮಾಡ್ಕೊಳ್ಳಿ, ಸವಾಸಗಳು ಸರಿ ಇಲ್ಲ ಈ ಪ್ರಾಪರ್ಟೀಸಲ್ಲಿ. ಯಾಕೆ ನನ್ನ ಹತ್ರ ನಾನು ಹೇಳ್ತೀನಿ ಮಾಧ್ಯಮಕ್ಕೆ, ನನ್ನ ಹತ್ರ ಕಳ್ಕೊಳ್ಳೋಕ್ಕೇನಿಲ್ಲ, ತಿಂದಿರೋರ ಹತ್ರ ಕಳ್ಕೊಳ್ಳೋಕೆ ಜಾಸ್ತಿ ಇದೆ. ನಾನು ಭಯ ಪಡೋನಲ್ಲ, ನಿರ್ಧಾರ ಮಾಡಬೇಕು. ಮತ್ತೆ ಹೇಳ್ತಾ ಇಲ್ಲ ಅಂತ ಹೇಳ್ಬಿಟ್ಟು ನೀವು ನಿರೂಪಿಸ್ಬೇಕು. ಇಲ್ಲೋದಲ್ಲಿ ನಾನು ದಾಖಲೆ ಕೊಟ್ಟು ನಾನು ಕಾನೂನು ಕಾರ್ಯ ಏನಿದೆ ಮುಂದೆ ನಾನು ನಡೆಸ್ತೀನಿ. ನಂಬರ್ ಸಮೇತ ಹೇಳಿದ್ದೀನಲ್ಲ, ಈಗ 2-3 ಪ್ರಾಪರ್ಟಿ ನಾನು ನಿಮಗೆ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದೀನಿ, ಖಾತೆ ನಂಬರ್, ಸರ್ವೆ ನಂಬರ್ ಸಮೇತ. ಆ ಪ್ರಾಪರ್ಟೀಸು ವಕ್ಫ್ ಬೋರ್ಡು ಗೆಜೆಟ್ ನೋಟಿಫಿಕೇಷನ್ಸಲ್ಲಿ ಎಂಟ್ರಿ ಆಗಿದೆ ಸುಮಾರು ವರ್ಷಗಳಿಂದ. ಈಗ ಅದು ಅವ್ರದ್ದು ಅಂತ ಇಲ್ಲ, ಅವರೇ ಡಿಕ್ಲೇರ್ ಮಾಡಬೇಕು ಬಂದು, ಇಲ್ಲ ನಿಮ್ಗೆ ತೆಗೆದುಬಿಡಿ. ಇನ್ನೊಂದು ಗೆಜೆಟ್ ನೋಟಿಫಿಕೇಷನಲ್ಲಿ ಎಂಟ್ರಿ ಆಗೋಕ್ಕೆ ಈಗ ನಾನು ಯಾರಾದರೂ ಡೊನೇಟ್ ಮಾಡಿದರೆ, ವಕ್ಫ್ ಅಂದರೆ ನಾನು ಡೊನೇಟ್ ಮಾಡೋದು ಪ್ರಾಪರ್ಟಿ, ನಾನು ಡೊನೇಟ್ ಮಾಡಿದರೆ ಆ ಕಾಲದಲ್ಲಿ ಅದೆಲ್ಲ ರಿಜಿಸ್ಟ್ರೇಷನು, ಡೀಟೇಲ್ಸು, ಸ್ಕೆಚ್ಚು ಎಲ್ಲ ಇರ್ತದೆ, ಎಲ್ಲ ಈ ಅಥಾರಿಟೀಸ್ ಹತ್ರ ಇದೆ. ಮುಂದೆ ಬರ್ತಾ ಇಲ್ಲ, ಇಲ್ಲ ಮುಂದೆ ಬಂದು ನಿರೂಪಿಸ್ಬೇಕು ಮಾನ್ಯ ಸಚಿವರು ಜಮೀರ್ ಅಹಮದ್ ಅವರಿಗೆ. ಎರಡನೇದು ಬಂದು ನಾನು ಅವರು CEOಗೆ ನಾನು ಮಾತಾಡೋಕ್ಕೆ ಫೋನ್ ಮುಖಾಂತರ ಮಾತಾಡೋಕ್ಕೆ ಪ್ರಯತ್ನ ಮಾಡಿದೆ. ಅವರು IAS ಅಲ್ವಾ? IAS ಇದ್ದರೂ ಪಬ್ಲಿಕ್ ಸರ್ವೆಂಟ್ ಅಲ್ವಾ? ಅವರು ಫೋನಲ್ಲಿ ರೆಸ್ಪಾನ್ಸ್ ಮಾಡಲಿಲ್ಲ. ಈ ಡಿಸ್ಟಿಕ್ ವಕ್ಫ್ ಆಫೀಸರ್ ಯಾರೋ ಮಿಸ್ಟರ್ ರಬ್ ಅಂತ ಇದ್ದಾರಲ್ಲ, ಅವ್ರಿಗೆ ನಾನು ಗಮನಕ್ಕೆ 2-3 ಸಲ ಹೇಳಿದ್ದೀನಿ. ಅವರು ಲಿಖಿತ ದೂರು ಕೊಡಿ. ನಿಮ್ಮ ಆಸ್ತಿ ಕಳುವಾಗಿರೋದು ನಿಮ್ಗೆ ಗೊತ್ತಿರೋದನ್ನು ನಾನೇನು ಲಿಖಿತ ದೂರು ಕೊಡೋದು? ಲಿಖಿತ ದೂರು ಕೊಟ್ಟರೆ ನೀವೇನು ವ್ಯವಹಾರ ಮಾಡ್ಕೋತೀರಾ? ನಿಮ್ಗೆ ಗೊತ್ತಲ್ಲ ಕಳ್ತನ ಆಗಿರೋದು. ಹಾಂ, ಇಲ್ಲ ನಿಮ್ಮದೋ ಇಲ್ಲ ಅಂತ ನೀವೇ ನಿರೂಪಿಸ್ಕೊಳ್ಳಿ. ನಂದೇನು ಲಿಖಿತ ದೂರು ಬೇಕು ನಿಮಗೆ? ಹಾಂ, ಎಲ್ಲ ಗೊತ್ತು. ಅವ್ರಿಗೂ ನಾನು ವಿಚಾರ ತಿಳಿಸಿದ್ದೀನಿ 2-3 ಸಲ. ಮತ್ತು ನಾನು ಚೇರ್ಮನ್ ಒಬ್ಬ ಸ್ಟೇಟ್ ಚೇರ್ಮನ್ಗೆ ಮಾತಾಡಿದೆ. ಆಯಿತು ಬನ್ನಿ ಮಾತಾಡೋಣ, ಬಂದು ಮಾತಾಡಿದ್ದೀನಿ ಸರ್. ಸರ್ವೆ ನಂಬರ್ ತಗೋಬೇಕು, ಹುಡ್ಕಾಡಬೇಕು, ಏನಿದೆ ಮಾಡ್ಕೋಬೇಕು, ಅಷ್ಟೇ ಅಲ್ವಾ?